ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿಯಲ್ಲಿ ಅನ್ಯಾಯ, ಸರ್ಕಾರಿ ಕೆಲಸ ನೇಮಕಾತಿಯಲ್ಲಿ ತಾರತಮ್ಯ, ಜನಗಣತಿಯಲ್ಲಿ ವಂಚನೆ, ಇನ್ನೂ ಅನೇಕ ವಿಷಯಗಳಿಗೆ ಸಂಬಂಧಿಸಿದಂತೆ ಇಂದು ರಾಜ್ಯ ಒಕ್ಕಲಿಗ ಸಮುದಾಯದ ಮೀಸಲಾತಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾದ ಕೆವಿ ಮೂಡ್ಲಿಗಿರಯ್ಯ ನೇತೃತ್ವದಲ್ಲಿ ನೂರಾರು ಒಕ್ಕಲಿಗ ಸಮುದಾಯದ ಮುಖಂಡರು ಬೆಳ್ಳೂರ್ ಕ್ರಾಸ್ ಆಂಜನೇಯ ದೇವಸ್ಥಾನದ ಮುಂಭಾಗದಿಂದ ಪಾದಯಾತ್ರೆ ಪ್ರಾರಂಭಿಸಿ ಆದಿಚುಂಚನಗಿರಿ ಶ್ರೀ ಮಠದವರೆಗೆ 9 ಕಿಲೋಮೀಟರ್ ದೂರದ ಪಾದಯಾತ್ರೆ ಮಾಡಿ ಶ್ರೀ ಕ್ಷೇತ್ರದ ಮಠಾಧೀಶರಾದ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರಿಗೆ ಮನವಿ ಸಲ್ಲಿಸಿದರು. ಬೃಹತ್ ಜನಜಾಗೃತಿ ಪಾದಯಾತ್ರೆಯನ್ನು ಅರೆಶಂಕರ ಮಠದ ಚೈತನ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾಂತರಾಜು ಆಯೋಗದ ವರದಿಯು ಕಾನೂನು ಬಾಹಿರವಾಗಿದೆ. ಇದು ಒಕ್ಕಲಿಗ ಸಮುದಾಯಕ್ಕೆ ಮರಣ ಶಾಸನವಾಗಿದೆ. ಈ ವರದಿ ಜಾರಿಗೆ ಬಂದರೆ ಒಕ್ಕಲಿಗರು ನಿರ್ನಾಮ ಆಗುವುದು ಖಂಡಿತ ಸತ್ಯ. ಜಾತಿ ಗಣತಿಯಲ್ಲಿ ಉಪಜಾತಿಗಳನ್ನು ಕಡೆಗಣನೆ ಮಾಡಲಾಗಿದೆ. ಜಾತಿ ಗಣತಿಯ ನೆಪದಲ್ಲಿ ಮನೆಯಲ್ಲಿ ಕುಳಿತು ಬರೆದ ವರದಿಗೆ ಕಿಲುಬುಕಾಶಿನ ಬೆಲೆಯಿಲ್ಲ. ಒಕ್ಕಲಿಗ ಸಮಾಜವನ್ನು ವ್ಯವಸ್ಥಿತವಾಗಿ ತುಳಿಯುವ ಕೆಲಸ ಮಾಡಲಾಗುತ್ತಿದೆ. ಸರ್ಕಾರಿ ಮೀಸಲಾತಿ ನೇಮಕಾತಿಯನ್ನು ಕೂಡ ನಮಗೆ ಅನ್ಯಾಯವಾಗುತ್ತಿದೆ. ಒಕ್ಕಲಿಗ ಸಮುದಾಯದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಎಂದು ಕರೆ ನೀಡಿದರು.
ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇವತ್ತಿನ ಪ್ರಶ್ನೆ ಅಲ್ಲ, ಒಕ್ಕಲಿಗರಿಗೆ ಸರ್ಕಾರಿ ಮೀಸಲಾತಿಯಿಂದ ಅನ್ಯಾಯ ಆಗ್ತಾ ಇರೋಂಥದ್ದು. ಏನೀಗ ಬಿಂದು ರೋಸ್ಟರ್ ಪದ್ಧತಿಯಿಂದ ನೇಮಕಾತಿಗಳಲ್ಲಿ ಅನ್ಯಾಯ ಆಗ್ತಾ ಇದೆಯಲ್ಲ, ಇದನ್ನ ಒಂದು ಸಮುದಾಯ ಮಾತ್ರ ಜಾಸ್ತಿ ನಾವು ನೋವನ್ನು ಅನುಭವಿಸ್ತಾ ಇರೋಂಥದ್ದು ಒಕ್ಕಲಿಗ ಸಮುದಾಯ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬಹಳಷ್ಟು ಜನಗಳಿಗೆ ತಪ್ಪು ಕಲ್ಪನೆ ಇದೆ. ಒಕ್ಕಲಿಗರು ಅಂದಿದ ತಕ್ಷಣ ನಮ್ಗೆ ಯಾವ್ದು ಮೀಸಲಾತಿ ಬೇಡ, ನಾವು ಬಲಿಷ್ಠವಾಗಿದ್ದೀವಿ, ನಾವು ಸಬಲರಾಗಿದ್ದೀವಿ ಅಂತೇಳಿ ಭಾವನೆ ಇದೆ. ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರೋದು, ಒಂದು ಸರ್ಕಾರಿ ನೇಮಕಾತಿನಲ್ಲಿ ಜೊತೆನಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಓದ್ಲಿಕ್ಕೂ ಅವಕಾಶ ಇಲ್ದಂಗ ಆಗ್ಬಿಟ್ಟಿದೆ. ನೀವೆಲ್ಲ ಯೋಚನೆ ಮಾಡಿ ನೋಡಿ, ನಿಮ್ ಮಗ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿರ್ತಾನೆ, ಅವನು 90, 93 ತಗೊಂಡಿದ್ರು ಸಹ ಅವನಿಗೆ ಉಚಿತವಾಗಿ ಮೆಡಿಕಲ್ ಸೀಟ್ ಸಿಗೋದಿಲ್ಲ. ಆದ್ರೆ ಅವನ್ಗಿಂತ 25-30% ಕಡಿಮೆ ತಗೊಂಡಿರೋಂತನು ನಿಮ್ ಪಕ್ಕದ ರಸ್ತೆಯಲ್ಲೇ ಇರ್ತಾನೆ, ಅವನಿಗೆ ಸೀಟ್ ಸಿಕ್ಕಿರುತ್ತೆ ಅಲ್ವಾ? ಎಷ್ಟು ವರ್ಷ ಆಯ್ತು? ಕಳೆದ 15-20 ವರ್ಷದಿಂದ ನಿಮ್ಮ ಹಳ್ಳಿಗಳಲ್ಲಿ ಯಾರಿಗೆ ಸರ್ಕಾರಿ ಉದ್ಯೋಗ ಸಿಕ್ಕಿದೆ? ಈ ಸಮಾಜದ ಒಕ್ಕಲಿಗ ಸಮುದಾಯದ ಎಷ್ಟು ಮಂದಿಗೆ ಉದ್ಯೋಗ ಸಿಕ್ಕಿದೆ ಸರ್ಕಾರಿ ಉದ್ಯೋಗ ಅಲ್ವಾ? ಸಿಕ್ಕೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ಸರ್ಕಾರದ ಮೀಸಲಾತಿ ಇದೆಯಲ್ಲ, ಈ ಮೀಸಲಾತಿ ನೀತಿಯಿಂದ ಅತಿ ಹೆಚ್ಚು ಅನ್ಯಾಯಕ್ಕೊಳಗಾಗ್ತಾರಂತ ಸಮುದಾಯ ಅಂತ ಹೇಳಿದ್ರೆ ಅದು ಒಕ್ಕಲಿಗ ಸಮುದಾಯ. ಈಗ ಜಾತಿ ಗಣತಿ ವರದಿಯನ್ನ, ಕಾಂತರಾಜು ಆಯೋಗದ ವರದಿಯನ್ನ ಅದನ್ನ ಸ್ವೀಕಾರ ಮಾಡ್ಲಿಕ್ಕೆ ಸರ್ಕಾರ ಸಿದ್ಧ ಆಗಿದೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದೇನಾದ್ರು ವರದಿ ಅನುಷ್ಠಾನಕ್ಕೆ ಬಂದ್ರೆ ಒಕ್ಕಲಿಗರು ನಿರ್ನಾಮ ಆಗೋಗ್ತಾರೆ.
ಗೌರವಾಧ್ಯಕ್ಷರಾದ ಹಿರಿಯ ಮುಖಂಡ ಯಲ್ಲುವಳ್ಳಿ ರಮೇಶ್ ಮಾತನಾಡಿ, ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಒಕ್ಕಲಿಗರ ಜನಸಂಖ್ಯೆ ರಾಜ್ಯದಲ್ಲಿದ್ದು, ನಮ್ಮ ಸಮುದಾಯದಲ್ಲಿ 146 ಪಂಗಡಗಳಿವೆ. ಉಪಜಾತಿಗಳನ್ನು ಸರ್ಕಾರ ಪರಿಗಣಿಸಿಲ್ಲ. ಇದರ ವಿರುದ್ಧ ಧ್ವನಿ ಎತ್ತಬೇಕು ಎಂಬ ಉದ್ದೇಶದಿಂದ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಗೆ ಪಾದಯಾತ್ರೆ ಬಂದು ಮಹಾಸ್ವಾಮಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
ಒಕ್ಕಲಿಗರಿಗೆ, ವಿಶೇಷವಾಗಿ ಒಕ್ಕಲಿಗ ಸಮುದಾಯದವರಿಗೆ OBCಯಲ್ಲಿ ಅನ್ಯಾಯ ಆಗಿದೆ, ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ವಿಚಾರದಲ್ಲೂ ನಮ್ಗೆ ಅನ್ಯಾಯ ಆಗಿದೆ. ಬಹುಶಃ ಇವತ್ತು ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನೋಡ್ದಂಗೆ ಕೇವಲ 61 ಲಕ್ಷ ಜನಸಂಖ್ಯೆ ಒಕ್ಕಲಿಗ ಸಮುದಾಯದವರು ಇದ್ದಾರೆ ಅಂತ ತೋರಿಸಿದ್ದಾರೆ. ಆದರೆ ನಾನು ಘಂಟಾಘೋಷವಾಗಿ ಹೇಳ್ತೇನೆ, ಇವತ್ತು ಮುಂದೆ ನಿಮಗೆ ಹೊಸ ಜಾತಿ ಸಮೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ, ಇವತ್ತು ನಾವು 1 ಕೋಟಿಗಿಂತ ಹೆಚ್ಚಿನ ಜನಸಂಖ್ಯೆ ನಾವಿದ್ದೀವಿ. ಅದನ್ನು ಪರಿಗಣಿಸ್ಬೇಕು ಸರ್ಕಾರ.
ಅಧ್ಯಕ್ಷ ಕೆವಿ ಮೂಡ್ಲಿಗಿರಯ್ಯ ಮಾತನಾಡಿ, ನಮ್ಮ ಸಮುದಾಯಕ್ಕೆ ಈ ಹಿಂದೆಯಿಂದಲೂ ದೌರ್ಜನ್ಯ ಮಾಡಲಾಗುತ್ತಿದೆ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದರೆ ಸಹಿಸುವುದಿಲ್ಲ. ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕ ಪಾಠ ಹೇಳಬೇಕಾಗುತ್ತದೆ. ಒಕ್ಕಲಿಗ ಉಪ ಜಾತಿಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೇಮಕಾತಿಯಲ್ಲಿ ಒಕ್ಕಲಿಗರ ಜಾತಿಗೆ ಮೀಸಲಾತಿಯನ್ನು ಇಟ್ಟು ಅವಕಾಶ ಮಾಡಿಕೊಡಬೇಕು. ಈ ಎಲ್ಲಾ ಅಂಶಗಳನ್ನು ಕಡೆಗಣಿಸಿದರೆ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಒಕ್ಕಲಿಗ ಸಮುದಾಯವು ಸಜ್ಜಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸಿಯಲ್ಲಿ ಆಗ್ತಕ್ಕಂಥ ತಾರತಮ್ಯದ ಬಗ್ಗೆ ಸುದ್ದಿಗಳು ಗಮನ ಸೆಳೆದಿದ್ದೀವಿ. ಬಿಂದುವಿನಲ್ಲಿ 2023 ಅಂತ ಆದೇಶ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಮರಣಶಾಸನವಾಗಿರುತ್ತದೆ. ಈ ಹಿಂದೆ ದೇವೇಗೌಡರು ಮತ್ತು ಸಿದ್ದರಾಮಯ್ಯ ಇದ್ದಂಥ ಕಾಲದಲ್ಲಿ 1995ರಲ್ಲಿ ಮಾಡಿದಂಥ ಆದೇಶ 1ರಿಂದ 100ವರೆಗೂ ಮಾಡಬೇಕು ಅಂತ ಇದ್ದು, 23ರಲ್ಲಿ ಬೊಮ್ಮಾಯಿಯವರು ಇದ್ದಂಥ ಆದೇಶ ಮೊದಲನೇ ಬಿಂದುವಿನ ಮಾಡಿ ಅಂತ ಮಾಡಿರೋದು ನಿಜಕ್ಕೂ ಮರಣಶಾಸನ. ಇದನ್ನ ರದ್ದುಗೊಳಿಸಿ ಪುನರ್ ಪರಿಶೀಲಿಸಿ ಇದನ್ನ ಹೇಗಿತ್ತು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಸೈಕಲ್ ಒಂದ್ಸಲಿ ಸ್ಟಾರ್ಟ್ ಆದ್ರೆ 100ವರೆಗೂ ಕಂಟಿನ್ಯೂ ಆಗ್ಬೇಕು, ಯಾವುದೇ ಕಾರಣದಿಂದ ಬ್ರೇಕ್ ಆಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಎರಡನೇದು, ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಘೋರ ಅನ್ಯಾಯ ಆಗ್ತಾ ಇದೆ. ಉದಾಹರಣೆಗೆ ತುಮಕೂರಿನ ವಿಶ್ವವಿದ್ಯಾಲಯದಲ್ಲಿ 2009 2010ನೇ ಸಾಲಿನಲ್ಲಿ 135 ಸಹಾಯಕ ಪ್ರಾಧ್ಯಾಪಕರ ನೇಮಕ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಮುದಾಯ ಮೀಸಲಾತಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಸಮಿತಿಯ ಪದಾಧಿಕಾರಿಗಳು ಮತ್ತು ಒಕ್ಕಲಿಗ ಸಮುದಾಯದ ನಾಯಕರು ಹಾಗೂ ಆರ್ ಚೌಡೇರೆಡ್ಡಿ, ಶಂಕರೇಗೌಡ, ದೇವರಾಜು ಮುಂತಾದವರು ಭಾಗವಹಿಸಿದ್ದರು.